ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗ, ಹಾಗೆ ಯುಗಾದಿ ಹಬ್ಬದಿಂದ ನಾನು ರಾಯರ ಚರಿತ್ರೆನ ಎಲ್ರಿಗೂ ತಿಳಿಸೋ ಪ್ರಯತ್ನನ ಮಾಡ್ತಾ ಇದ್ದೀನಿ. ಕೆಲವರು ಓದಿರ್ಬೋದು, ಇನ್ನೂ ಕೆಲವರು ಬುಕ್ಸ್ ಇಲ್ಲದೆ ಓದಿಲ್ದೇನೂ ಇರ್ಬೋದು. ಎಲ್ರಿಗೂ ಇದು ತಲುಪಲಿ, ಇದನ್ನು ಕೇಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ರಾಯರ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗ್ತೀವಿ ಅನ್ನೋ ಕಾರಣಕ್ಕೆ ತಿಳಿಸ್ದೆ. ಅವತ್ತು ನನ್ನ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ನನಗೆ ಬರೋ ಅಂಥ ಮೆಸೇಜಸ್ ಆಗಲಿ ಕಮೆಂಟ್ಗಳಾಗಲಿ ಬಂದಾಗ ಒಂದು ಮ್ಯೂಸಿಕ್ ಬರುತ್ತೆ. ನಾನು ಅವತ್ತು ಅದನ್ನು ಸೈಲೆಂಟ್ ಮೂಡ್ಗೆ ಹಾಕಿರಲಿಲ್ಲ, ಹಾಗಾಗಿ ಡಿಸ್ಟರ್ಬೆನ್ಸ್ ಇತ್ತು. ಒಬ್ಬರು ಕಮೆಂಟ್ ಮೂಲಕ ಕೂಡ ಕೇಳಿದ್ದೀರಾ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಕ್ಲಿಯರಾಗಿ ಹೇಳ್ಕೊಡಿ ಅಂತ. ಹಾಗಾಗಿ ಮತ್ತೆ ಇನ್ನೊಂದು ಬಾರಿ ರಾಯರ ಚರಿತ್ರೆನ ಮೊದಲಿಂದ ಶುರು ಮಾಡಿ ಹಾಗೆ ಎಲ್ಲಿಗೆ ನಿಲ್ಲಿಸಿದೆ ಮೊನ್ನೆ, ಅದರಿಂದ ಕಂಟಿನ್ಯೂಸ್ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಒಬ್ರಿಗೂ ಅರ್ಥ ಆಗಲಿಲ್ಲ ಅನ್ನೋದು ಆಗಬಾರ್ದು. ರಾಯರ ಚರಿತ್ರೆ ಪ್ರತಿಯೊಬ್ಬರು ಕೇಳಬೇಕು ಅಂತಲೇ ನನ್ನ ಉದ್ದೇಶ. ಹಾಗಾಗಿ ಇದನ್ನು ನನ್ನ ಚಾನಲ್ ಮೂಲಕ ಹೇಳ್ತಿದ್ದೀನಿ. ಹೀಗಿರುವಾಗ ಒಬ್ರಿಗೆ ಅರ್ಥ ಆಗಲಿಲ್ಲ ಅಂದ್ರೂ ಅದನ್ನು ನಾನು ಅರ್ಥ ಮಾಡಿಸೋ ಪ್ರಯತ್ನನ ಮಾಡಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಆ ಕಾರಣಕ್ಕೋಸ್ಕರ ಮತ್ತೊಂದು ಬಾರಿ ಶುರು ಮಾಡ್ತಿದ್ದೀನಿ. ಮುನ್ನುಡಿ. ಮಂತ್ರಾಲಯದ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದರ ಜೀವನ ಚರಿತ್ರೆ ಅದ್ಭುತ, ಅತ್ಯದ್ಭುತ, ರೋಮಾಂಚನಕಾರಿ. ಬಯಸಿದ್ದನ್ನೆಲ್ಲ ದಯಪಾಲಿಸುವ ಸುರಕಾಮಧೇನು. ಗುರುರಾಯರ ಚರಿತ್ರೆಗೆ ಇಂಥ ದಿವ್ಯ ಶಕ್ತಿ ಇರುವಾಗ ಕಥಾನಾಯಕರಾದ ಗುರುರಾಯರಿಗೆ ಅಪಾರಂಪರ ಶಕ್ತಿಯು ಇರುವುದಲ್ಲಿ ಸಂದೇಹವೇ ಇಲ್ಲ. ಗುರುರಾಯರ ಚರಿತ್ರೆಯನ್ನು ಓದಲು ಆಗಮಿಸಿದ ತಮಗೆ ಆದರದ ಸುಸ್ವಾಗತ. ಗುರು ರಾಘವೇಂದ್ರ ತೀರ್ಥರ ಚರಿತ್ರೆಯನ್ನು ನೀವು ಸೇವೆ ಮಾಡುವ ದಿವಸಗಳಲ್ಲಿ ನಿತ್ಯವೂ ಪಠಿಸಿರಿ. ಒಂದು ದಿನಕ್ಕೆ 17 ಪುಟದಂತೆ ಓದಿದರೆ ಒಂದು ವಾರದಲ್ಲಿ ಪೂರ್ಣ ಮುಗಿಯುತ್ತದೆ. ಮೈ ತೊಳೆದು ಶುಚಿಯಾಗಿ ಓದಿರಿ. ತುಪ್ಪದ ದೀಪ ಹಚ್ಚಿ ರಾಯರ ಮುಂದೆ ಕುಳಿತು ಓದಿರಿ, ಹೆಚ್ಚು ಫಲವು ಪ್ರಾಪ್ತವಾಗುತ್ತದೆ. ಗುರುರಾಯರ ಜೀವನ ಚರಿತ್ರೆಯನ್ನು ಕಣ್ಣಾರೆ ಕಂಡಿರುವ ಶ್ರೀ ನಾರಾಯಣಾಚಾರ್ಯರು ಶ್ರೀ ರಾಘವೇಂದ್ರ ವಿಜಯ ಎಂಬ ಕಾವ್ಯವನ್ನು ಬರೆದಿದ್ದಾರೆ. ಈ ಕಾವ್ಯವನ್ನು ಆಧರಿಸಿ ರಾಯರ ಚರಿತ್ರೆಯನ್ನು ಇಲ್ಲಿ ಬರೆಯಲಾಗಿದೆ. ಇದರಿಂದ ಎಲ್ಲ ಗುರುರಾಯರ ಭಕ್ತರಿಗೆ ಅನುಕೂಲವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಮಂಗಳಾಚರಣೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀಮದ್ ರಾಘವೇಂದ್ರ ಗುರುತೀರ್ಥ ಸಾರ್ವಭೌಮರು ಪರಮಪೂಜ್ಯರಾಗಿದ್ದಾರೆ, ಸತ್ಯವ್ರತರಾಗಿದ್ದಾರೆ, ಧರ್ಮನಿಷ್ಠರಾಗಿದ್ದಾರೆ. ಭಜಿಸುವ ಭಕ್ತರಿಗೆ ಕೇಳಿದ್ದನ್ನು ನೀಡುವ ಕಲ್ಪವೃಕ್ಷ ಎನಿಸಿದ್ದಾರೆ.
ಬಯಸುವವರಿಗೆ ಬಯಸಿದ್ದನ್ನು ಸುರಿಸುವ ಕಾಮಧೇನು ಎನಿಸಿದ್ದಾರೆ. ದುರ್ವಾದಿಗಳ ಅಂಧಕಾರಕ್ಕೆ ಸೂರ್ಯರಾಗಿದ್ದಾರೆ. ವಿಷ್ಣು ಭಕ್ತರ ನಡುವೆ ಚಂದ್ರನಂತೆ ಕಂಗೊಳಿಸುತ್ತಿದ್ದಾರೆ. ಅತ್ಯಂತ ದಯಾಪೂರ್ಣರಾಗಿದ್ದಾರೆ. ಇಂತಹ ರಾಘವೇಂದ್ರ ಗುರುತೀರ್ಥ ಸಾರ್ವಭೌಮರಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಗುರುವಿಲ್ಲದ ಜೀವನ ವ್ಯರ್ಥ. ತಂದೆ, ತಾಯಿ, ಬಂಧು, ಬಳಗ ಪ್ರತಿಯೊಬ್ಬರೂ ಇರಬೇಕು. ಇವರುಗಳು ಇಲ್ಲದೆಯೂ ಬದುಕಬಹುದು. ಎಲ್ಲರಿಂದ ದೂರಾಗಿ ಜಗತ್ತಿಗೆ ಬೇಡವಾದ ಮನುಷ್ಯನೆನಿಸಬಹುದು. ಆದರೆ ಗುರು ಇಲ್ಲದೆ ಬದುಕು ಅಸಾಧ್ಯ. ಗುರು ಇಲ್ಲದ ಬದುಕು ಅರ್ಥಹೀನ, ಅನರ್ಥಕಾರಕ. ಒಬ್ಬ ಕುರುಡನು ಎತ್ತರದ ಬೆಟ್ಟವನ್ನು ಹತ್ತಿ ಒಂಟಿಯಾಗಿ ವಿಹಾರ ಮಾಡುವಂತೆ ಆಗುತ್ತದೆ. ಪ್ರತಿಯೊಬ್ಬರೂ ಗುರುವನ್ನು ಹುಡುಕಿಕೊಳ್ಳಬೇಕು. ಗುರುವಿನ ಪಾದಗಳಲ್ಲಿ ತಲೆಯಿಟ್ಟು ಶರಣಾಗಬೇಕು. ಆಗ ಜೀವನದ ಮಾರ್ಗ ದೇದೀಪ್ಯಮಾನವಾಗುತ್ತದೆ. ಗುರುವಿನ ಅನುಗ್ರಹದಿಂದ ಮಹಾವಿಷ್ಣು ದೊರಕುತ್ತಾನೆ. ಸರ್ವಶ್ರೇಷ್ಠನಾದ ವಿಷ್ಣು ದೊರಕಲು ಗುರು ಬೇಕು. ಕೇವಲ ಗುಣಗಳಿಂದ ಕೂಡಿದ, ಲೇಷವೂ ದೋಷವಿಲ್ಲದ ಸಚ್ಚಿದಾನಂದ ಸ್ವರೂಪನಾದವನೇ ಮಹಾವಿಷ್ಣು. ಇವನ ಅನುಗ್ರಹ ಪ್ರತಿಯೊಬ್ಬರಿಗೂ ಬೇಕು. ಆಗ ಮಾತ್ರ ಹುಟ್ಟು, ಸಾವು, ಮುಪ್ಪು, ರೋಗ, ರುಜಿನ ಇವುಗಳಿಂದ ದೂರವಾಗಲು ಸಾಧ್ಯ. ಇವನನ್ನು ಹೊಂದಬೇಕೆಂದರೆ ಅವನ ಪ್ರೀತಿಯ ದಾಸನಾಗಬೇಕು. ಅದಕ್ಕಾಗಿ ಗುರುಗಳನ್ನು ಹುಡುಕಬೇಕು. ವಿಷ್ಣುವನ್ನು ಹೊಂದುವುದೇ ಮುಖ್ಯ ಗುರಿ. ಅದಕ್ಕಾಗಿ ಗುರುವನ್ನು ಹೊಂದುವುದು ಉಪಗುರಿ. ಎಲ್ಲರೂ ಏಕೆ ಗುರುರಾಯ ಎನ್ನುತ್ತಾರೆ? ಕಲಿಯುಗದ ಜನರೆಲ್ಲರೂ ಮಂತ್ರಾಲಯ ಪುರವಾಸಿಗಳಾದ ರಾಯರನ್ನೇ ಗುರು ಎನ್ನುತ್ತಿದ್ದಾರೆ. ಏಕೆಂದರೆ ಇವರು ವಿಷ್ಣು ಸರ್ವೋತ್ತಮ ಮತ್ವ ವಿದ್ಯೆಯನ್ನು ಕಲಿಸುವ ಮಹಾಯೋಗಿ ಎನ್ನಿಸಿದ್ದಾರೆ. ದೈತ್ಯ ಬಾಲಕರಿಗೂ ಬೋಧಿಸುವ ಜಾಣತನ ಇವರಲ್ಲಿದೆ. ಮಗುವಿಗೆ ಬೆಲ್ಲ ನೀಡಿ ಮಗ್ಗಿ ಕಲಿಸುವ ನೈಪುಣ್ಯ ಇವರಲ್ಲಿದೆ. ಅದಕ್ಕಾಗಿ ಭಗವಂತನು ಇವರನ್ನು ಭೂಲೋಕಕ್ಕೆ ಕಳಿಸಿದ್ದಾನೆ. ಕಲಿಯುಗದ ಭಕ್ತರ ಉದ್ಧಾರ ಇವರ ಮೂಲಕ ಬಲು ಸುಲಭ. ಇವರನ್ನು ಆಶ್ರಯಿಸಿದಾಗ ಗುರು ಪರೀಕ್ಷೆ ಇರುವುದಿಲ್ಲ, ಕಷ್ಟ ಕಾರ್ಪಣ್ಯಗಳು ಇರುವುದಿಲ್ಲ, ಬೇಡಿದ ಇಷ್ಟಾರ್ಥಗಳು ಸುಲಭವಾಗಿ ನೆರವೇರುತ್ತದೆ. ಮೋಕ್ಷ ಮಾರ್ಗವು ಸುಲಭವಾಗಿ ದೊರಕುತ್ತದೆ. ಆದ್ದರಿಂದಲೇ ಕಲಿಯುಗದ ಜನರೆಲ್ಲರೂ ಗುರುರಾಯರ ಬಳಿ ಧಾವಿಸಿ ಬರುತ್ತಿದ್ದಾರೆ. ಮೊನ್ನೆ ವಿಡಿಯೋದಲ್ಲಿ ಇಲ್ಲಿವರೆಗೂ ನಿಲ್ಲಿಸಿದ್ದೆ. ಈಗ ಮುಂದಿನ ಭಾಗನ ತಿಳಿಸ್ತೀನಿ. ಗುರುರಾಯರ ಹಿಂದಿನ ಅವತಾರಗಳು.
ಬ್ರಹ್ಮದೇವರ ಪೂಜೆಗಾಗಿ ಪುಷ್ಪವನ್ನು ತಂದೊಪ್ಪಿಸುವ ಕರ್ಮಜ ದೇವತೆ ಗುರುರಾಯರ ಮೂಲ ರೂಪ. ಶೇಷದೇವರ ಹಾಗೂ ವಾಯುದೇವರ ವಿಶೇಷ ಆವೇಶವನ್ನು ಹೊತ್ತ ಉತ್ತಮ ದೇವತೆ. ಮೊದಲ ಅವತಾರ ಪ್ರಹ್ಲಾದ. ನರಸಿಂಹದೇವರ ಆವಿರ್ಭಾಗಕ್ಕೆ ಮುಖ್ಯ ಕಾರಣವಾದ ಅವತಾರವಿದು. ನರಹರಿಯ ಪರಮಭಕ್ತ. ಭಾಗವತದಲ್ಲಿ ಬಂದ ಪ್ರಹ್ಲಾದ ಚರಿತ್ರೆ ಅತ್ಯಂತ ಭಕ್ತಿದಾಯಕವಾಗಿದೆ. ಮತ್ತೊಂದು ಅವತಾರವೇ ಬಾಹಿಕ ರಾಜ, ಭೀಮಸೇನ ದೇವರ ಮಹಾಭಕ್ತ. ಮುಂದಿನ ಅವತಾರ ಮಹಾಮಹಿಮರಾದ ಶ್ರೀ ವ್ಯಾಸರಾಜ ತೀರ್ಥ ಗುರುಸಾರ್ವಭೌಮರು. ದುರ್ವಾದಗಳ ನಿಗ್ರಹಕ್ಕಾಗಿ ಉದ್ಗ್ರಂಥಗಳನ್ನು ರಚಿಸಿದ ಮಹಾನುಭಾವರು. ಕೊನೆಯ ಅವತಾರವೇ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು. ಈ ಕೃತಿಯಲ್ಲಿ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಚರಿತ್ರೆಯನ್ನು ನಿರೂಪಣೆ ಮಾಡಲಾಗಿದೆ. ರಾಯಪ್ಪ ಆಶೀರ್ವಾದ ಕೊಟ್ಟರು. Thank you Rayappa. ನೋಡ್ಬೋದು ನೀವೆಲ್ಲರೂ. ಕೆಲವ್ರಿಗೆ ಮುನ್ನುಡಿ, ಮಂಗಳಾಚರಣೆ ಇದೆಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ನಾನು ಕೂಡ ಇದು ಸೇರಿಸಿ 4ನೇ ಬಾರಿ ಓದ್ತಿರೋದು. ಫಸ್ಟ್ ಟೈಮ್ ಓದಾಗ, ಸೆಕೆಂಡ್ ಟೈಮ್ ಓದಾಗ, ಮೂರನೇ ಟೈಮ್ ಓದಿದಾಗ, ಒಂದೊಂದು ಸಲ ಓದಿದಾಗಲೂ ಮೊದಲನೇ ಸಲ ನನಗೇನು ಅಷ್ಟು ಅರ್ಥನೇ ಆಗ್ತಿರ್ಲಿಲ್ಲ. ಎರಡನೇ ಸಲ, ಮೂರನೇ ಸಲ ಓದ್ತಿದ್ದಾಗ ಇನ್ನೂ ಹೆಚ್ಚು ಓದಬೇಕು ಆವಾಗ ಎಲ್ಲ ನನಗೆ ನೀಟಾಗಿ ಅರ್ಥ ಆಗೋದಕ್ಕೆ ಶುರುವಾಯಿತು. ಫಸ್ಟ್ ಟೈಮ್ ಓದಿದಾಗ ನನಗೆ ಅರ್ಥ ಆಗಿರಲಿಲ್ಲ. ಆ ಅನುಭವದ ಮೇಲೆ ಇದರ ಅರ್ಥನ ಕೆಲವೊಂದೊಂದು ಪ್ಯಾರಾಗಳ ಅರ್ಥನ ತಿಳಿಸೋ ಪ್ರಯತ್ನನ ನಾನು ಮಾಡ್ತೀನಿ. ಗುರುರಾಯರ ಹಿಂದಿನ ಅವತಾರ ಏನಾಗಿತ್ತು ಅಂದರೆ, ಬ್ರಹ್ಮದೇವರ ಪೂಜೆಗಾಗಿ ಹೂಗಳನ್ನ ತಂದುಕೊಡೋವಂಥ ಕರ್ಮಜ ದೇವತೆ ಗುರುರಾಯರ ಮೂಲ ರೂಪ ಆಗಿರುತ್ತೆ. ನೆಕ್ಸ್ಟು ಪ್ರಹ್ಲಾದ ಅವತಾರ ಆಗಿರುತ್ತೆ. ನರಸಿಂಹದೇವರ ಆವಿರ್ಭಾಗಕ್ಕೆ ಮುಖ್ಯ ಕಾರಣವಾದ ಅವತಾರ ಇದು ಪ್ರಹ್ಲಾದ ಅವತಾರ. ಇದರಲ್ಲಿ ಅವರು ವಿಷ್ಣು ಭಕ್ತರಾಗಿರ್ತಾರೆ ರಾಯರು. ನರಹರಿಯ ಪರಮ ಭಕ್ತ. ಭಾಗವತದಲ್ಲಿ ಬಂದ ಪ್ರಹ್ಲಾದರ ಚರಿತ್ರೆ ಅತ್ಯಂತ ಭಕ್ತಿದಾಯಕವಾಗಿದೆ. ನಮಗೆಲ್ರಿಗೂ ಪ್ರಹ್ಲಾದರ ಚರಿತ್ರೆ ಗೊತ್ತಿರುತ್ತೆ. ಮತ್ತೊಂದು ಅವತಾರವೇ ಬಾಹ್ಲಿಕ ರಾಜ, ಭೀಮಸೇನ ದೇವರ ಮಹಾಭಕ್ತ. ಮುಂದಿನ ಅವತಾರ ಮಹಾಮಹಿಮರಾದ ಶ್ರೀ ವ್ಯಾಸರಾಜ ತೀರ್ಥ ಗುರುಸಾರ್ವಭೌಮರು. ಇವರು ದುರ್ವಾದಿಗಳ ನಿಗ್ರಹಕ್ಕಾಗಿ ಉದ್ಗ್ರಂಥಗಳನ್ನು ರಚನೆ ಮಾಡಿರ್ತಾರೆ. ರಚನೆ ಮಾಡಿದಂಥ ಮಹಾನ್ ಭಾವರು ಯಾರು? ಶ್ರೀ ವ್ಯಾಸರಾಜ ತೀರ್ಥ ಗುರು ಸಾರ್ವಭೌಮರು. ಕೊನೆಯ ಅವತಾರವೇ, ರಾಯರ ಕೊನೆಯ ಅವತಾರನೇ ಇದು ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಇಲ್ಲಿಂದ ರಾಯರ ಜೀವನ ಚರಿತ್ರೆನ ಒಂದೊಂದೇ ಪುಟದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದಾರೆ ಈ ಬುಕ್ಕಲ್ಲಿ. ಅದನ್ನು ನಾನು ತಿಳಿಸ್ತೀನಿ.
ಜಸ್ಟು ವಿಡಿಯೋಗೆ ಮಿಸ್ ಆಯಿತು. ಇಲ್ಲಿ ಈಗ ತಾನೇ ಹೂ ಕೊಟ್ಟರು. Thank you Rayappa. ಪೂರ್ವಯತಿಗಳ ಸ್ಮರಣೆ. ಹಂಸನಾಮಕ ಪರಮಾತ್ಮನಿಂದ ಪ್ರಾರಂಭವಾದ ವೇದಾಂತ ಪೀಠದಲ್ಲಿ ಸತ್ಯಲೋಕಾಧಿಪತಿಗಳಾದ ವಾಯುದೇವರು ಶ್ರೀ ಮಧ್ವಾಚಾರ್ಯರಾಗಿ ವಿರಾಜಮಾನರಾದರು ಹಾಗೂ ತತ್ವವನ್ನು ಸಂಸ್ಥಾಪನೆ ಮಾಡಿದರು. ಅವರ ಶಿಷ್ಯರಾದ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ನರಹರಿ ತೀರ್ಥರು, ಶ್ರೀ ಮಾಧವ ತೀರ್ಥರು, ಶ್ರೀ ಅಕ್ಷೋಭ್ಯ ತೀರ್ಥರು ಅದೇ ಪೀಠದಲ್ಲಿ ಕ್ರಮವಾಗಿ ತತ್ವವನ್ನು ಪ್ರಸಾರ ಮಾಡಿದರು. ಶ್ರೀ ಜಯತೀರ್ಥರು, ಶ್ರೀ ವ್ಯಾಧೀಂದ್ರರಾಜ ತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ಶ್ರೀ ವಾಗೀಶ ತೀರ್ಥರು, ಶ್ರೀ ರಾಮಚಂದ್ರ ತೀರ್ಥರು, ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಚಿತಾಮಿತ್ರ ತೀರ್ಥರು, ಶ್ರೀ ರಘುನಂದನ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವಿಜಯೇಂದ್ರ ತೀರ್ಥರು ಈ ಎಲ್ಲ ಮಹನೀಯರು ಶ್ರೀ ಮಧ್ವಾಚಾರ್ಯರ ಗ್ರಂಥಗಳ ಪಾಠ ಪ್ರವಚನದ ಮೂಲಕ ತತ್ವಸಾರವನ್ನು ಹಗಲಿರುಳು ಮಾಡಿದರು. ಅನಂತರ ಶ್ರೀ ಸುಧೇಂದ್ರ ತೀರ್ಥರು ಇದೇ ಪೀಠದಲ್ಲಿ ವಿರಾಜಮಾನರಾಗಿದ್ದಾಗ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಜನನವಾಯಿತು ಮತ್ತು ಶ್ರೀ ಸುಧೇಂದ್ರ ತೀರ್ಥರಲ್ಲಿಯೇ ಉನ್ನತ ಶಿಕ್ಷಣವನ್ನು ಪಡೆದು ಅವರ ಶಿಷ್ಯರಾಗಿ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಾಗಿ ವಿರಾಜಮಾನರಾದರು. ಈ ಪುಟದಲ್ಲಿ ಪೂರ್ವಯತಿಗಳ ಸ್ಮರಣೆ ಮಾಡಿದರೆ ಇವರೆಲ್ಲರೂ ಗ್ರಂಥಗಳ ಪಾಠ ಪ್ರವಚನದ ಮೂಲಕವಾಗಿ ತತ್ವಸಾರವನ್ನು ಹಗಲಿರುಳು ಮಾಡಿದರು. ಇದೇ ಸಮಯದಲ್ಲಿ ಶ್ರೀ ಸುಧೇಂದ್ರ ತೀರ್ಥರು ಪೀಠದಲ್ಲಿ ವಿರಾಜಮಾನರಾಗಿದ್ದಾಗ ಶ್ರೀ ಗುರು ರಾಘವೇಂದ್ರ ತೀರ್ಥ ಸಾರ್ವಭೌಮರ ಜನನವಾಗುತ್ತೆ. ಹಾಗೆ ಶ್ರೀ ಸುಧೇಂದ್ರ ತೀರ್ಥರಲ್ಲಿಯೇ ರಾಘವೇಂದ್ರ ಸ್ವಾಮಿಗಳು ಉನ್ನತ ಶಿಕ್ಷಣ ಪಡೀತಾರೆ. ಉನ್ನತ ಶಿಕ್ಷಣ ಪಡೆದು ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಾಗಿ ವಿರಾಜಮಾನರಾಗ್ತಾರೆ. ಮುಂದಿನ ಪುಟ ಗುರುರಾಯರ ಬಗ್ಗೆ ಹಾಗೂ ಈ ಕೃತಿಯ ಬಗ್ಗೆ. ಜ್ಞಾನ, ಭಕ್ತಿ, ವೈರಾಗ್ಯ, ತಪಸ್ಸು ಮೊದಲಾದ ಶ್ರೇಷ್ಠ ಗುಣಗಳ ಗಣಿಯೇ ಗುರುರಾಯರು. ನೋಡಿ ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ. ಜ್ಞಾನ, ಭಕ್ತಿ, ವೈರಾಗ್ಯ, ತಪಸ್ಸು ಮೊದಲಾದ ಶ್ರೇಷ್ಠ ಗುಣಗಳ ಗಣಿಯೇ ನಮ್ಮ ಗುರುರಾಯರು. ಇವರು ಸಮುದ್ರದಂತೆ ಗಂಭೀರವಾಗಿದ್ದರೂ ಭಕ್ತರ ಪಾಲಿಗೆ ಅತ್ಯಂತ ದಯಾಳುಗಳಾಗಿ ಕಾಣಿಸುತ್ತಿದ್ದರು. ಶ್ರೀಹರಿ ವಾಯುಗುರುಗಳಲ್ಲಿ ಅತ್ಯಂತ ಭಕ್ತಿಯನ್ನು ಹೊಂದಿದರು. ಆದ್ದರಿಂದಲೇ ಉತ್ತಮ ಯೋಗಿಗಳೆಂದು ಪ್ರಸಿದ್ಧರಾಗಿದ್ದರು. ತರ್ಕ, ವ್ಯಾಕರಣ, ವೇದಾಂತ, ಮೀಮಾಂಸ ಗ್ರಂಥಗಳಲ್ಲಿ ತಳಸ್ಪರ್ಶ ಪಾಂಡಿತ್ಯವನ್ನು ಹೊಂದಿದರು. ಕಾವ್ಯ, ಅಲಂಕಾರ, ನೀತಿ, ನಾಟಕ, ವೇದ, ಸ್ಮೃತಿ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ, ಯೋಗ ಶಾಸ್ತ್ರ, ಸಂಗೀತ, ತರ್ಕ, ವ್ಯಾಕರಣ ಮೊದಲಾದ ಎಲ್ಲ ಶಾಸ್ತ್ರಗಳನ್ನು ಪೂರ್ಣವಾಗಿ ತಿಳಿದಿದ್ದರು. ಪರಿಮಳ ಮೊದಲಾದ 48 ಕೃತಿಗಳ ರತ್ನಗಳನ್ನು ರಚಿಸಿರುವವರು. ಕಲಿಬಾಧೆಯಿಂದ ನಶಿಸುತ್ತಿರುವ ವೇದ ವಿದ್ಯೆಯನ್ನು ಪುನಃ ಉದ್ಧಾರ ಮಾಡಿದರು. 50 ವರ್ಷಗಳ ಕಾಲ ವೇದಾಂತ ಪೀಠದ ಅಧಿಪತಿಗಳಾಗಿ ಜ್ಞಾನ ಕಾರ್ಯವನ್ನು ನಡೆಸಿರುವರು. ಮುಂದೆ 700 ವರ್ಷಗಳ ಕಾಲ ಬೃಂದಾವನದಲ್ಲಿದ್ದು ರಕ್ಷಣೆ ಮಾಡುತ್ತಿರುವರು.
ಇವರ ಮಹಿಮೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಆದರೂ ಕೆಲವನ್ನು ಮಾತ್ರ ಸಂಕ್ಷಿಪ್ತವಾಗಿ ಈಗ ತಿಳಿಯೋಣ. ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಪೂರ್ವಾಶ್ರಮದ ಸೋದರಳಿಯ ಎನಿಸಿದ ಶ್ರೀ ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಸ್ವತಃ ಕಣ್ಣಿನಿಂದ ಕಂಡ ಅನೇಕ ಘಟನೆಗಳನ್ನು, ಮಹಿಮೆಗಳನ್ನು, ಚರಿತ್ರೆಗಳನ್ನು ಈ ಕಾವ್ಯದಲ್ಲಿ ಬರೆದಿದ್ದಾರೆ. ರಾಘವೇಂದ್ರ ವಿಜಯ ಮಹಾಕಾವ್ಯದಲ್ಲಿ ಒಟ್ಟು 10 ಸರ್ಗಗಳಿವೆ. ಇದರ ಮಾರ್ಗದರ್ಶನದಲ್ಲಿ ರಾಯರ ಚರಿತ್ರೆಯನ್ನು ಇಲ್ಲಿ ಬರೆಯಲಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು. ಮುಂದಿನ ಭಾಗನ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಈ ಪುಟದ ಅರ್ಥ ಕೂಡ ನಾನು ತಿಳಿಸ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು. ರಾಯರಿದ್ದಾರೆ, ನೀವು ನೋಡ್ಬೋದು. ಒಂದು ಬಾರಿ ಹಿಂದೆ ಹೂಪ್ರಸಾದ ಕೊಟ್ಟರು, ಹಾಗೆ ವಿಡಿಯೋಗೆ ಮಿಸ್ ಆಯಿತು. ರಾಯರು ಮತ್ತೊಂದು ಬಾರಿ ಕೂಡ ಹೂಪ್ರಸಾದ ಕೊಟ್ಟರು. ಅಂದರೆ ಅವರ ಆಶೀರ್ವಾದ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.